ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬ ವೀಕ್ಷಕರಿಗೆ ತಿಳಿಸೋದಿಷ್ಟೇ, ಹಣ ರಾಶಿ ಪ್ರಕಾರದಲ್ಲಿ ಇವತ್ತು ಎಷ್ಟೋ ರಾಶಿಗಳಿದೆ, ಎಷ್ಟೋ ನಕ್ಷತ್ರಗಳಿದೆ, ಗ್ರಹಗತಿಗಳು ನಾನಾ ಥರ ಇದೆ. ದುಡ್ಡು, ಸಾಲ, ಋಣಬಾಧೆ ಯಾವುದೂ ತೀರ್ಸೋಕ್ಕಾಗ್ತಾ ಇಲ್ಲ, ಯಾವುದು ಮಾಡಿದರೆ ಕೈಗೂಡ್ತಾ ಇಲ್ಲ. ನಮ್ಮ ರಾಶಿ ಪ್ರಕಾರ ಯಾವುದು ನನ್ನ ಟೈಮ್ ಚೆನ್ನಾಗಿದೆ. ಈಗಿನ ಕಾಲದಲ್ಲಿ ಎಲೆಕ್ಟ್ರಿಕಲ್ ಬಿಸ್ನೆಸ್ ಮಾಡೋರಿದ್ದಾರೆ, ಧಾನ್ಯದ ನವಧಾನ್ಯಗಳು ದಿನಸು ಅಂಗಡಿಯಲ್ಲಿ ಇಟ್ಟು ವ್ಯವಹಾರ ಮಾಡೋರಿದ್ದಾರೆ, ಹೂವಿನ ಅಂಗಡಿ ಮಾಡೋರಿದ್ದಾರೆ, ಮತ್ತು ಎಲೆಕ್ಟ್ರಿಕಲ್ ಪ್ರಕಾರದಲ್ಲಿ ಹೇಳ್ತದೆ, ತಾಂತ್ರಿಕ ಪ್ರಕಾರದಲ್ಲಿ ಹೇಳುತ್ತೆ. ಪ್ರತಿಯೊಂದು ಬಿಸ್ನೆಸ್ ಒಳಗಡೆ ನಮ್ಗೆ ಅನುಕೂಲ ಆಗಬೇಕಂತ ಎಷ್ಟೋ ಜನಗಳು ಕಾಯ್ತಾ ಇರ್ತಾರೆ. ಇವತ್ತು ಕೋಟಿ ಹಾಕಿ ಎರಡು ಕೋಟಿ ತೆಗಿಬೇಕಂತ ಹೇಳಿದ್ರೆ ದುಡ್ಡು ಹಾಕೋದು ಮುಖ್ಯ, ಆದರೆ ತೆಗೆಯೋದು ಮುಖ್ಯ ಆಗ್ತಾ ಇಲ್ಲ. ಅದರಿಂದ ಎಷ್ಟು ಕಷ್ಟ ಬೀಳಬೇಕಂತ ಹೇಳುತ್ತೆ. ನಾವು ದುಡ್ಡು ಹಾಕೋರೊಬ್ಬರು ನೂರಾರು ಜನ ಕಷ್ಟ ಬೀಳಬೇಕಾಗತ್ತೆ. ಕಷ್ಟದಂತೆ ನನ್ನ ಜನಗಳಿಗೆ ಕೆಲವು ಜನ ಫಲನೇ ಸಿಗಲ್ಲ. ಅಯ್ಯೋ ಏನೋ ದುಡ್ಡು ಬರುತ್ತೆ ಬಿಡಪ್ಪ, ಏನೋ ಹೋಗುತ್ತೆ ಬಿಡೋ, ಹಾಕಿದಂಥ ದುಡ್ಡು ರಿಟರ್ನ್ ಬರೋಕ್ಕೂ ಆಗಲ್ಲ ಒಂದೊಂದು ಟೈಮ್. ಅಷ್ಟು ಕೆಲವು ಜನಗಳಿಗೆ ನೋವಾಗ್ತಾ ಇರುತ್ತೆ. ಯಾವುದೋ ಅವರಿಗೆ ಫಲಿತಾಂಶಕನೇ ಸಿಗೋದಿಲ್ಲ, ಒಂಥರ ಮನುಷ್ಯಗೆ ಅವಕಾಶನೇ ಇರೋದಿಲ್ಲ. ಅಂಥ ಪ್ರಶ್ನೆಯನ್ನು ಅವರಿಗೆ ತುಂಬ ಕಾಡ್ತಾ ಇರುತ್ತೆ. ಅದಕ್ಕೆಲ್ಲ ಕಾರಣಗಳೇನು, ಅದಕ್ಕೆಲ್ಲ ನಮ್ಮ ಲೈಫ್ನಲ್ಲಿ ಏನು ತೊಂದರೆಗಳಾಗ್ತಾ ಇದೆ, ಅದು ನಾವು ಕರೆಕ್ಟಾಗಿ ತಿಳ್ಕೋಬೇಕು. ತಿಳ್ಕೊಂಡು ಇವತ್ತು ಎಷ್ಟೋ ಜನ ಭೂಮಿಗೆ ದುಡ್ಡು ಹಾಕಿರ್ತಾರೆ. ಆ ದುಡ್ಡಿನಲ್ಲಿ ಅವನಿಗೆ ಒಂದು ಲಕ್ ಯಾವ ಥರ ಬರುತ್ತಂತ ಹೇಳೋಕ್ಕಾಗಲ್ಲ ಮನುಷ್ಯನಲ್ಲಿ. ಅಯ್ಯೋ ನಾನು ಒಂದು ಸೈಟ್ ತೊಗೊಂಡಿದ್ದೇನೆಪ್ಪ, ಆ ಸೈಟ್ ಪಕ್ಕದಲ್ಲಿ ಒಂದು ರೈಲ್ವೆ ಸ್ಟೇಷನ್ ಹೋಗ್ತಾ ಇದೆ, ಒಂದು ಮೆಟ್ರೋ ಹೋಗ್ತಾ ಇದೆ, ದಿಢೀರಂತ ನಮಗೆ ದುಡ್ಡು ಅಲ್ಲಿ ಲಕ್ಷಾಂತರ ರೂಪಾಯಿ ಬಂತು ನೋಡಿ. ಅಲ್ಲಿ ಐನೂರು ರೂಪಾಯಿ, ಐದು ಸಾವಿರ, ಐವತ್ತು ಸಾವಿರ, ಲಕ್ಷ ಹಾಕಿರ್ತಾರೆ. ದಿಢೀರ್ನ ಒಂದು ಐವತ್ತು ಲಕ್ಷ ಬಂದರೆ ಅವ್ನು ಏನು ಇಷ್ಟಾರ ಅಂತ ಹೇಳ್ತಾರೆ ನೋಡಿ. ಇಂಥವ್ರಿಗೆ ಈ ರಾಶಿ ಪ್ರಕಾರದಲ್ಲಿ ಇಂತಿಂಥವ್ರಿಗೆ ಇಂದು ಯೋಗ ಅಂತ ಇರುತ್ತೆ. ಹೇಳಿದ್ವಲ್ಲ, ರೈಲ್ವೆ ಸ್ಟೇಷನ್ ಬಂದ ಕಡೆ ಸಡನ್ ಗೋರ್ಮೆಂಟ್ ಕಡೆಯಿಂದ ಬರುತ್ತೆ ದುಡ್ಡು, ಕೆಲವು ಮೆಟ್ರೋ ಕಡೆ ಬಂದಿರತಕ್ಕಂಥ ಹಣಕಾಸು ಬರುತ್ತೆ. ಕೆಲವಲ್ಲಿ ಏನಾದರೂ ಗೋರ್ಮೆಂಟನ್ನು ಒಂದು ದೊಡ್ಡ ಕೆಲಸ ಮಾಡಬೇಕಂದ್ರೆ ಅಲ್ಲಿ ಸಡನ್ನಾಗಿ ಅವರಿಗೆ ಫಂಡ್ ಥರ ಅಮೌಂಟ್ ಬಂದುಬಿಡುತ್ತೆ. ಆ ಥರದ ಒಂದು ಯೋಗ ಇರುತ್ತೆ. ಒಂದು ಜಮೀನಾದ್ರಷ್ಟೇ, ಒಂದು ಭೂಮಿ ಆದ್ರಷ್ಟೇ, ಒಂದು ದೊಡ್ಡ ನೈಸ್ ರೋಡ್ ಬರ್ತದೆ, ಎನ್ ಎಚ್ ರೋಡ್ ಬರ್ತಾ ಇದೆ. ಅವನಿಗೆ ಜಮೀನೊಳಗಡೆ ಎಷ್ಟೋ ಜನ ಕಾಯ್ದೇನೆ ಬಿಡಪ್ಪ, ಬೆಳೆ ಬೆಳೆನೇ ಬೆಳೀತಾ ಇಲ್ಲ, ಸುಮ್ಮನೆ ವೇಸ್ಟ್ ಇದೆಯಪ್ಪ ಅನ್ನೋರಿಗೆ ಸಡನ್ನಾಗಿ ಕೋಟಿಗಟ್ಟಲೆ ಬರ್ತಾ ಇರುತ್ತೆ ಹಣ. ಹಣದ ಬಗ್ಗೆ ಅವರಿಗೆ ಸಿಗಬೇಕಾದ್ರೆ ಅದಕ್ಕೊಂದು ವೇಗ, ಒಂದು ಅದೃಷ್ಟ ಅಂತ ಇರುತ್ತೆ. ಅದೃಷ್ಟದ ವೇಗದ ಪ್ರಕಾರದಲ್ಲಿ ಯಾವುದು ಮಿಸ್ ಆಗೋದಿಲ್ಲ. ನೂರಕ್ಕೂ ನೂರು ಅವರ ಕೆಲಸಗಳು ಆಗೇ ಆಗುತ್ತೆ. ಆ ಕೆಲಸ ಕಾರ್ಯಗಳು ಅವರಿಗೆ ಆಗಬೇಕಾದ್ರೆ ಲಕ್ಷ್ಮೀ ಧನ ಪ್ರಾಪ್ತಿ, ಹಣಕಾಸು ಇದು ಒಂದು ಅಭಿವೃದ್ಧವಾಗಿ ಕೂಡಬೇಕಂದ್ರೆ ಅವ್ರಿಗೆ ಏನೇನು ತೊಂದರೆಗಳಿದೆ, ಏನೇನು ಪ್ರಾಬ್ಲಮ್ ಇದೆ, ಯಾವ ನಕ್ಷತ್ರ, ಯಾವ ರಾಶಿ, ಯಾವ ಜಾತಕವನ್ನು ನಾವು ಕರೆಕ್ಟ್ ತಿಳ್ಕೊಂಡ್ರೆ ಅವ್ರಿಗೆ ಯಾವ ಯಾವ ಸಮಯದಲ್ಲಿ ಏನು ಬರುತ್ತಂತ ಖಂಡಿತವಾಗಿ ಹೇಳೋಂಥ ಒಂದು ಮಾರ್ಗದರ್ಶನ ಇರುತ್ತೆ.
ಯಾಕಂದ್ರೆ ಕಷ್ಟ ಇದೆ ಅಂತ ನಾವು ಸುಮ್ಮನೆ ಕುಳಿತುಕೊಳ್ಳೋದು ಬೇಡ. ಪ್ರಯತ್ನ ನಮ್ಮದು, ಫಲ ದೇವರದು. ಪ್ರತಿಯೊಬ್ಬರಿಗೂ ಒಂದು ಕಷ್ಟ ಬಂದೇ ಬರುತ್ತೆ. ಬಂದಿದಂತ ನಾವು ಸುಮ್ಮನೆ ಹಿಂದೆ ಜರಿಬಾರ್ದು. ಮುಂದೆ ಪ್ಲಾನವನ್ನು ಮಾಡಿದ್ರೆ ಖಂಡಿತವಾಗಿ ಪ್ರತಿಫಲ ಸಿಗಂಥ ಒಂದು ಮಾರ್ಗದರ್ಶನ ಇರುತ್ತೆ. ದುಡ್ಡು ಬರಬೇಕಾದ್ರೆ ಯಾವುದೋ ಒಂದು ಸಂದರ್ಭದಲ್ಲಿ ಬಂದೇ ಬರುತ್ತಂತಾರೆ ನೋಡಿ, ಒಂದು ಯೋಗ ಅಂತ ಹೇಳ್ತೀವಿ ನಾವು. ಯಾಕಂದ್ರೆ ಹಣ ಬರಬೇಕಂದ್ರೆ ಒಂದು ಟೈಮ್ ಕೂಡಿ ಬರಬೇಕಂತ. ಆ ಟೈಮ್ ಕೂಡಿ ಬರಬೇಕಾದ್ರೆ ನಾವು ಅಲ್ಲಿವರೆಗೆ ಕಾಯ್ಬೇಕು. ಕಾಯಬೇಕಾದ್ರೆ ಒಂದು ಜಾತಕ, ಒಂದು ಕುಂಡಲಿ, ಒಂದು ನಾಮ ನಕ್ಷತ್ರ, ಒಂದು ಮನೆಯಲ್ಲಿ ಒಂದು ಪ್ರಾಬ್ಲಮ್ ಏನಿದೆ ಅದು ಕರೆಕ್ಟವಾಗಿ ಒಳ್ಳೆ ಕಡೆ ನಾವು ಸಜೆಷನ್ ತೊಗೊಂಡ್ರೆ ನಮ್ಗೆ ನೂರಕ್ಕೂ ನೂರು ನಮ್ಮ ಕೆಲಸಗಳಾಗ್ತಾವೆ. ಅಯ್ಯೋ ನಾವು ಬೇಕಾಬಿಟ್ಟು ಕೆಲಸ ಮಾಡಿದೆವು, ನಾವು ಬೇಕಾಬಿಟ್ಟು ನಮ್ಮ ಯಾವಾರ ಆಯಿತು, ನಾವು ಯಾವುದು ನಂಬಲಿಲ್ಲ, ನಾವು ಯಾವುದು ಪ್ಲಾನ್ ಮಾಡಲಿಲ್ಲ ಅಂದ್ರೆ ನಮ್ಮ ಕೆಲಸಗಳು ಯಾವುದು ಕೈಗೂಡೋದಿಲ್ಲ. ಪ್ರಯತ್ನ ನೀವು ಮಾಡಿರಿ, ಖಂಡಿತವಾಗಿ ಪ್ರತಿಫಲ ಸಿಗುತ್ತಂತ ಹೇಳ್ಬೋದು.